ತುಂಬ ಸುಲಭವಾಗಿ ದಿಢೀರಂತ ಮಾಡೋ ಸೌತೆಕಾಯಿ ಇಡ್ಲಿನ ಇವತ್ತು ನಾನು ಮಾಡ್ತಾಯಿದ್ದೀನಿ. ರುಚಿಯಾಗಿರೋ, ತರಕಾರಿಯಿಂದ ತುಂಬಿರೋ, ಮೃದುವಾಗಿರೋ ಸೌತೆಕಾಯಿ ಇಡ್ಲಿ ಸಂಜೆ ತಿನ್ನಲಿಕ್ಕೆ ಅಥವಾ ಬೆಳಗ್ಗೆ ತಿಂಡಿಗೆ ತಿನ್ನಲಿಕ್ಕೆ, ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ತುಂಬ ಸೂಪರಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಮಾಡೋದು ಸುಲಭ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಒಂದೂವರೆ ಲೋಟದಷ್ಟು ಅಕ್ಕಿ ರವೆನ ಒಂದು ಬೌಲಿಗೆ ಹಾಕ್ತಿದ್ದೀನಿ. ಮಾಮೂಲಿ ಇಡ್ಲಿ ಮಾಡಲಿಕ್ಕೆ ಬರುತ್ತಲ್ಲ ಅಕ್ಕಿ ರವೆ ರೆಡಿಮೇಡು, ಅದನ್ನು ತೊಗೊಂಬಂದು ಹಾಕಿದ್ದೀನಿ. ಅದನ್ನು ಒಂದು ಸರಿ ಚೆನ್ನಾಗಿ ತೊಳಿಬೇಕು. ಅಕ್ಕಿ ರವೆನ ಚೆನ್ನಾಗಿ ತೊಳೆದ ಮೇಲೆ ಚೆನ್ನಾಗಿ ನೀರನ್ನು ಹಿಂಡಿ ತೆಗೆದಿಡಬೇಕು. ಇದಕ್ಕೆ ಸೌತೆಕಾಯಿ ಹಾಕೋದ್ರಿಂದ ಅದರದ್ದು ನೀರು ಬಿಟ್ಕೊಳುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನೀರನ್ನು ಹಿಂಡಿ ತೆಗೆದ್ರೆ ಸೌತೆಕಾಯಿ ನೀರಿನಲ್ಲಿ ನೆನೆಲಿಕ್ಕೆ ಸರಿ ಹೋಗುತ್ತೆ. ಈಗ ಸುಮಾರು ಎರಡು ಬಟ್ಲಷ್ಟು ಆಗೋವಷ್ಟು ನಾನು ಸೌತೆಕಾಯಿನ ತುರಿತಾ ಇದ್ದೀನಿ. ಸಾಧ್ಯ ಆದಷ್ಟು ಎಳೆ ಸೌತೆಕಾಯಿ ತೊಗೋಬೇಕು. ನಾನಿಲ್ಲಿ ತುಂಬ ಎಳೆ ಸೌತೆಕಾಯಿ ಇರೋದ್ರಿಂದ ಸಿಪ್ಪೆ ಮತ್ತು ಬೀಜನ ಏನೂ ತೆಗೆದಿಲ್ಲ, ಅಷ್ಟು ಸೌತೆಕಾಯಿನೂ ತುರಿತಾ ಇದ್ದೀನಿ. ಒಂದು ಎಳೆ ಕ್ಯಾರೆಟ್ನ ತೊಗೊಂಡು ಚೆನ್ನಾಗಿ ತೊಳೆದು ಅದ್ರ ಲೇಯರ್ನ, ಅಂದರೆ ಮೇಲ್ಗಡೆ ಲೇಯರ್ನ ಸ್ವಲ್ಪ ಎರೆದು ತುರಿತಾ ಇದ್ದೀನಿ. ಕ್ಯಾರೆಟ್ನ ಎಷ್ಟೇ ತೊಳೆದ್ರೂ ಸ್ವಲ್ಪ ಮಣ್ಣಂಶ ಇರುತ್ತೆ, ಹಾಗಾಗಿ ತೆಳುವಿಗೆ ಎರೆದ್ರೆ ಒಳ್ಳೆಯದು. ಒಂದು ಮೂರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇದ್ದರೆ ಅದನ್ನಾದರೂ ಹಾಕ್ಕೋಬೋದು. ಈಗ ಸುಮಾರು ಒಂದು ಎರಡು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಒಂದು ಅಗಲವಾದ ಬೌಲ್ ತೊಗೊಂಡು ಎರಡು ಬಟ್ಲಷ್ಟು, ಅಂದರೆ ನಾನು ರವೆ ಯಾವ ಬಟ್ಲಲ್ಲಿ ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಎರಡು ಬಟ್ಲಷ್ಟು ಸೌತೆಕಾಯಿ ತುರಿ ಹಾಕ್ತಿದ್ದೀನಿ. ಒಂದು ಬಟ್ಲಷ್ಟು ಕ್ಯಾರೆಟ್ ತುರಿ. ಕಟ್ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕೆ ಬೇಕಾದಷ್ಟು ಬಳಸ್ಕೋಬೋದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಈ ಇಡ್ಲಿನಲ್ಲಿದ್ದರೆ ರುಚಿ ಮತ್ತು ಗಮಲು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಒಂದು ಬಟ್ಲಷ್ಟು ಫ್ರೆಶ್ಶಾಗಿ ತುರಿದಿರೋ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೊಳೆದಿಟ್ಟಿರೋ ಅಕ್ಕಿ ರವೆ ಹಾಕ್ತಿದ್ದೀನಿ. ಅಕ್ಕಿ ರವೆ ಈಗಾಗಲೇ ಸ್ವಲ್ಪ ನೆಂದಿದೆ. ಈಗ ಸೌತೆಕಾಯಿ ಒಳಗೆ ಇನ್ನೂ ಸ್ವಲ್ಪ ಹೊತ್ತು ನೆನಿಬೇಕು. ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಉಪ್ಪು ಬೇಕು ಅಂತೇಳಿ ನೋಡಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಕಲಸಿದ ಮೇಲೆ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡ್ತೀನಿ. ಸೌತೆಕಾಯಿ ರಸದಲ್ಲಿ ಇಡ್ಲಿ ರವೆ ನೆಂದರೆ ಇಡ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಮೃದುವಾಗಿಯೂ ಇಡ್ಲಿ ಬರುತ್ತೆ. ಅರ್ಧ ಗಂಟೆ ಟೈಮ್ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷನಾದರೂ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಇಡ್ಲಿ ಪ್ಲೇಟ್ಗಳಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರ್ತಿದ್ದೀನಿ. ಇದರಿಂದ ಇಡ್ಲಿ ಈ ಪ್ಲೇಟ್ಗಳಿಗೆ ಅಂಟ್ಕೊಳಲ್ಲ. ಈಗ ಇಡ್ಲಿ ಕಲಸಿಟ್ಟಿರೋ ರವೆಗೆ ಒಂದು ಸ್ಪೂನ್ನಷ್ಟು ಗಟ್ಟಿ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಸ್ಪೂನ್ನಷ್ಟು ಸೌತೆಕಾಯಿ ಮತ್ತು ರವೆ ಮಿಶ್ರಣನ ಇಡ್ಲಿ ಪ್ಲೇಟ್ಗೆ ಹಾಕಿ, ಇಡ್ಲಿ ಸೈಜ್ಗೆ ನಿಮಗೆ ಇಡ್ಲಿ ಪ್ಲೇಟು ಎಷ್ಟು ಇಡ್ಸುತ್ತೆ ಅನ್ನೋದು ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಮಿಶ್ರಣನ ಇಡ್ಲಿ ಪ್ಲೇಟ್ಗೆ ಹಾಕ್ತಾ ಬರಬೇಕು.
ನಾನು ತಯಾರು ಮಾಡ್ಕೊಂಡಿರೋ ಈ ಇಡ್ಲಿ ಮಿಶ್ರಣದಲ್ಲಿ ಹನ್ನೆರಡು ಇಡ್ಲಿ ಆಯಿತು. ಈಗ ನಾನು ಇದನ್ನು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಕೆಳಗಡೆ ಒಂದು ಪ್ಲೇಟ್ ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಈ ಇಡ್ಲಿ ತಟ್ಟೆಗಳನ್ನ ಇಟ್ಟು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ನಾನು ಸುಮಾರು ಇಪ್ಪತ್ತೈದು ನಿಮಿಷ ಈ ಇಡ್ಲಿನ ಬೇಯಿಸಿದೆ. ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕು ಅಂದರೆ ಒಂದು ಬೆರಳನ್ನ ನೀರಿನಲ್ಲಿ ಒದ್ದೆ ಮಾಡ್ಕೊಂಡು ಈ ಇಡ್ಲಿನ ಟಚ್ ಮಾಡಿ ನೋಡಿದರೆ ಇಡ್ಲಿ ಕೈಗೆ ಅಂಟಬಾರ್ದು, ಆವಾಗ ಇಡ್ಲಿ ಬೆಂದಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿದ ಮೇಲೆ ತಕ್ಷಣ ಇಡ್ಲಿ ತೆಗಿಬಾರ್ದು. ಒಂದು ಐದು ನಿಮಿಷ ಪ್ಲೇಟು ಆರ್ಕೊಳಕ್ಕೆ ಬಿಟ್ಟು ಆಮೇಲೆ ಇಡ್ಲಿ ತೆಗಿಬೇಕು. ಇಲ್ಲಾಂದರೆ ಇಡ್ಲಿ ಮುರಿದೋಗುತ್ತೆ, ಅಷ್ಟು ಮೃದುವಾಗಿರುತ್ತೆ ಈ ಇಡ್ಲಿ.
ಇದನ್ನು ಕಾಯಿ ಚಟ್ನಿ, ಕಡಲೆ ಬೀಜದ ಚಟ್ನಿ ಅಥವಾ ಟೊಮೊಟೊ ಚಟ್ನಿ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕ್ಲಿಕ್ಕೂ ಚೆನ್ನಾಗಿರುತ್ತೆ. ಹೆಲ್ತಿ ರೆಸಿಪಿ, ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಇಡ್ಲಿ ತಿನ್ನಲಿಕ್ಕೆ ಚಟ್ನಿ ಜೊತೆ ಸ್ವಲ್ಪ ತುಪ್ಪ ಇದ್ರೂ ಚೆನ್ನಾಗಿರುತ್ತೆ.
ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.